ಈ ಮೇ ದಿನಾಚರಣೆ ಅಂಗವಾಗಿ ಮೇ ದಿನಾಚರಣೆ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಿ ಬಯಸ್ತೇನೆ. ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಅವರಿವರು ಏನಂದ್ರೆ ಎಲ್ಲ ನನ್ನ ಆತ್ಮೀಯ ಸಂಗಾತಿಗಳೇ, ಈಗಾಗಲೇ ಇಲ್ಲಿ ಇವ್ರ ಹೆಸರು ಹೇಳ್ತಾನ ಮತ್ತೊಂದು ಅರ್ಧ ಗಂಟೆ ಹೋಗ್ತೈತಿ. ನೀವು ಎಷ್ಟೋ ಜನ ಈಗ ನಡ್ಕೊಂತ ಬಂದಿರಿ, ಹೊಟ್ಟಿನ ಹಸಿವಾಗೈತಿ, ಮತ್ತೆ ಇವ್ರ ಹೆಸರು ಹೇಳ್ತಾ ಕೊಡಕ್ ಆಗುದಿಲ್ಲ. ಮುಖ್ಯವಾಗಿ ಈಗಾಗಲೇ ಈ ಮೇ ದಿನಾಚರಣೆ ಅದರ ಬಗ್ಗೆ ಹೇಳಿದ್ರು. ಮೇ ದಿನಾಚರಣೆ ಇವತ್ತು ಏನಂತಂದ್ರೆ ಕಾರ್ಮಿಕರಿಗೆ ಹಿಂದಿನ ದಿನಗಳಲ್ಲಿ ಯಾವುದೇ ರಾಷ್ಟ್ರ, ಜಗತ್ತಿನ ಯಾವುದೇ ರಾಷ್ಟ್ರದಲ್ಲಾಗಿದ್ರು ಕೂಡ ಟೈಮಿಂಗ್ ಇರ್ಲಿಲ್ಲ, ವೇಳೆ ಇರಲಿಲ್ಲ, ಎಷ್ಟು ಗಂಟೆ ಕೆಲಸ ತಗೋಬೇಕಂತೇಳಿ. ಅದೇ ರೀತಿ ಅಮೆರಿಕದಲ್ಲೂ ಕೂಡ ಸುಮಾರು ಹನ್ನೆರಡು ಗಂಟೆ, ಹದಿನಾರು ಗಂಟೆ, ಹದಿನೆಂಟು ಗಂಟೆ ಕೆಲಸ ತಗೋತಕ್ಕಂತ ಸಂದರ್ಭ ಇದ್ದಾಗ ನಮಗೆ ಎಂಟು ಗಂಟೆ ಕೆಲಸ ಬೇಕು ಅಂತೇಳಿ ಮೊದಲನೇದಾಗಿ ಹತ್ತು ಗಂಟೆ ಕೇಳಿದ್ರು, ನಂತರ ಎಂಟು ಗಂಟೆ ಕೆಲಸ ಬೇಕಂತ ಹೇಳಿ ಇವತ್ತು ಅಲ್ಲಿನ ಕಾರ್ಮಿಕರು ದುಡಿಯುವ ವರ್ಗ ಹೋರಾಟಕ್ಕಿಳಿದ್ರು. ಆ ಹೋರಾಟಕ್ಕಿಳಿದಂತ ಸಂದರ್ಭದಲ್ಲಿ ಆ ಚಿಕಾಗೋ ನಗರದ ಏನು ಒಂದು ರ್ಯಾಲಿ ನಡೀತಿತ್ತು, ರ್ಯಾಲಿ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ರು. ಆ ಗುಂಡಿನಿಂದ ಸತ್ತಂತ ಅಲ್ಲಿ ಏನು ನೆತ್ತರ ಹರಿತು, ಆ ಹರಿದಂತ ನೆತ್ತರಿನಿಂದ ಇವತ್ತು ಅವರ ಶರ್ಟ್ಗಳ ಇವತ್ತೇನು ಕೆಂಪಾದವು, ಅದೇ ಇವತ್ತು ಕೆಂಪು ನಮ್ದು ಇವತ್ತು ಜೆಂಡಾ ಆಗಿದೆ. ಇವತ್ತು ಕೆಂಪು ಜಂಪ್ ಜೆಂಡಾ ಯಾಕಂತಂದ್ರೆ ಕೆಂಪು ಜೆಂಡಾ ಇವತ್ತು ರಕ್ತದಿಂದ ಆದಂತದ್ದು. ಮತ್ತೆ ಇವತ್ತಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಹೇಳ ಬಯಸ್ತೇನೆ ನಾನು, ಈ ಸರ್ಕಾರ ನಾವೆಲ್ಲರೂ ಕೂಡ ಇವತ್ತು ಭಾಷಣ ಕೇಳ್ತೀವಿ, ಮೆರವಣಿಗೆ ಮಾಡ್ತೀವಿ, ಪ್ರತಿ ವರ್ಷ ಏನು ಆಚರಿಸ್ತೀವಿ. ನಾವು ಒಂದು ಘೋಷಣೆಯನ್ನ ಕೊಡ್ತೀವಿ, ಇವತ್ತಿಗೆ ಎಲ್ಲರೂ ಕೊಡ್ತಾ ಇದ್ದಾರೆ. ಏನಂತ ಇವತ್ತು ವಿಶ್ವದ ಕಾರ್ಮಿಕರು ಒಂದಾಗಿ ಅಂತ. ವಿಶ್ವದ ಕಾರ್ಮಿಕರು ಒಂದಾಗಿ ಅನ್ನುವಂತ ಸಂದರ್ಭದಲ್ಲಿ ನಾವು ಒಂದೇ ಕಡೆ ಇದ್ದಂತ ಇಲ್ಲೇ ಎಷ್ಟು ಕಾರ್ಮಿಕರನ್ನು ಒಂದಾಗಿದ್ದೀವಿ, ಎಷ್ಟು ಜನ ಒಂದಾಗಿ ಇವತ್ತು ನಾವು ದುಡಿತಾ ಇದ್ದೀವಿ ಒಬ್ರಿಗೊಬ್ರು, ಅದನ್ನು ಇವತ್ತು ನೋಡ ಉಳಿಸಿಕೊಂಡು ಪ್ರತಿಯೊಬ್ಬರು ಏಕತೆಯಿಂದ ನಮ್ಮನ್ನು ಇವತ್ತು ಆಳುವ ವರ್ಗಗಳು, ಇವತ್ತು ಸರ್ಕಾರಗಳು ನಮ್ಮನ್ನು ಇವತ್ತು ಕೌಡಿ ಕಿಮ್ಮತ್ತಿಲ್ದಂಗ್ ಮಾಡಿದ್ದಾರೆ. ಇವತ್ತು ಯಾವುದೇ ಒಂದು ಸರ್ಕಾರ ಬಂದ್ರು ಕೂಡ ಕೇಂದ್ರ ಸರ್ಕಾರ ಅದರಲ್ಲೂ ಕೂಡ ಹತ್ತು ವರ್ಷಗಳಿಂದ ನಮ್ಮನ್ನು ಶೋಷಣೆ ಮಾಡ್ತಾ ಹೋಗ್ತಾ ಇದೆ. ಈಗಾಗಲೇ ತಾವು ಓದಿರ್ಬೋದು, ಕೇಳಿರ್ಬೋದು ಭಾಷಣಗಳಿಗೆ ಕೂಡ. ಐವತ್ತು ಕೋಟಿ ಜನರಿಗೆ ನಾವು ಇವತ್ತು ಬಡತನಕ್ಕಿಂತ ಅಕ್ಕಿ ಕೊಡ್ತೇವೆ, ಮತ್ತೊಂದು ಕೊಡ್ತೇವೆ ಅಂದ್ರೆ ಇವತ್ತು ಮೂವತ್ತು ಲಕ್ಷ, ಈ ಮೂವತ್ತು ಕೋಟಿ ಇದ್ದಂತರ ಐವತ್ತು ಲಕ್ಷ ಅಂದ್ರೆ ಇವತ್ತು ಬಡವರ ಸಂಖ್ಯೆ ಜಾಸ್ತಿ ಆಯ್ತಾ, ಶ್ರೀಮಂತರ ಸಂಖ್ಯೆ ಜಾಸ್ತಿ ಆಯ್ತಾ? ಅದನ್ನ ತಾವು ತಿಳ್ಕೊಬೇಕು. ಇವತ್ತು ಇವತ್ತಿನ ದಿನದಲ್ಲಿ ಈ ಆಳುವ ಸರ್ಕಾರಗಳು ಬಡವರನ್ನ ಇವತ್ತಿನ್ನು ಬಡವರನ್ನಾಗಿ ಮಾಡ್ತಾ ಇದ್ದಾರೆ, ಶ್ರೀಮಂತರನ್ನ ಶ್ರೀಮಂತರಾಗೆ ಮಾಡ್ತಾ ಇದ್ದಾರೆ ಇವತ್ತು. ಇದನ್ನ ನಾವೆಲ್ಲ ಎಚ್ಚೆತ್ತುಕೊಂಡು ಬರೀ ಕೇಳಿ ಭಾಷಣ ಮಾಡಿ ಮನೆಗೆ ಹೋದ್ರಲ್ಲ, ಅವತ್ತ ಏನಾದ್ರೂ ಕೂಡ ಗಾಡಿ ತರ್ಬೋದು, ಮತ್ತೊಂದು ತರ್ಬೋದು, ಇನ್ನೊಂದು ತರ್ಬೋದು. ಯಾರು ನಿಮ್ಮನ್ನ ಶೋಷಣೆ ಮಾಡ್ಯಾರ ಯಾರು ನಿಮಗೆ ಇವತ್ತು ತೊಂದರೆ ಕೊಟ್ಟಾರ, ನಿಮ್ಮ ಸಂಬಳಗಳಿಗೆ ನಿಮ್ಮ ಹಕ್ಕುಗಳಿಗೆ ಏನು ಕತ್ತರಿ ಹಾಕ್ಯಾರ, ಏನು ಸುಳ್ಳು ಆಶ್ವಾಸನೆ ಕೊಟ್ಟಾರ, ಅವರಿಗೆ ಪಾಠ ಕಲಿಸಬೇಕಾದಂತ ದಿನ ನಿಮ್ಮ ಮುಂದೆ. ಅದಕ್ಕೆ ತಾವೆಲ್ಲರೂ ಕೂಡ ಈಗಾಗಲೇ ಸೂಪರ್ ಹೇಳಿದ್ರು, ಪ್ರತಿಯೊಬ್ಬರು ಕೂಡ ಮತದಾನ ತಪ್ಪದೇ ಮಾಡ್ಬೇಕಂತೇಳಿ. ಮತದಾನ ಮಾಡೋದು ನಮ್ಮ ಹಕ್ಕು, ಅದು ಯಾರಿಗೆ ಮಾಡ್ತೇವೆ ಏನ್ ಬಿಡ್ತೇವೆ ನಮಗ್ ಗೊತ್ತು, ಯಾರಿಗೆ ಹೇಳ್ಬೇಕಾದಂತ ಅಗತ್ಯ ಇಲ್ಲ. ಆದ್ರೆ ಒಂದು ಕಿವಿ ಮಾತನ್ನ ನಿಮ್ಗೆ ಹೇಳ್ತೀನಿ, ನಿಮ್ಮನ್ನ ಶೋಷಣೆ ಮಾಡಿದಂತ ಜನರಿಗೆ ಯಾವುದೇ ಕಾರಣಕ್ಕೂ ಇವತ್ತು ಪಾಠ ಕಲಿಸುವಂತದ್ದು ಸಂದರ್ಭ ನಿಮಗ್ ಬಂದಿದೆ, ನೀವು ಅದನ್ನು ಬಳಸ್ಕೋಬೇಕು ಇವತ್ತು. ಇದನ್ನು ಬಿಟ್ಟರೆ ಮತ್ತೆ ಮುಂದೆ ಐದು ವರ್ಷ ಹೋಯ್ತು, ಐದು ವರ್ಷದಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಕಾರ್ಮಿಕರ ಹಕ್ಕನ್ನ ಇವತ್ತು ನಲವತ್ತೆರಡು ಕಾನೂನುಗಳು ಇವತ್ತು ಬಂತು. ನಲವತ್ತೆರಡು ಕಾನೂನುಗಳನ್ನ ನಮ್ಮ ಸರ್ಕಾರ ಅಂದ್ರೆ ಇವತ್ತು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಿದ್ರು ಕೂಡ ಹತ್ತೊಂಬತ್ ನೂರ ಇಪ್ಪತ್ತ್ ಒಂದರಲ್ಲೇನೆ ಬ್ರಿಟಿಷರ ಕಾಲದಲ್ಲೇನೆ ನಮ್ಗೆ ಇವತ್ತು ಈ ಕಾನೂನುಗಳು ಕಾರ್ಮಿಕರ ಹಕ್ಕುಗಳು ಸಿಗ್ತಾವು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.